ಅಜಯ್ ಅಲ್ಲಿಂದ ಹೊರಟು ಹೋದ ಎಷ್ಟೋ ಹೊತ್ತಿನವರೆಗೂ ಚಂದನ ಅಲ್ಲೇ ಕುಳಿತಿದ್ದಳು. ನಿಧಾನವಾಗಿ ಇಹಕ್ಕೆ ಬಂದ ಚಂದನ ತನ್ನ ಮನೆಗೆ ಹೊರಟಳು. ಎಷ್ಟೇ ಪ್ರಯತ್ನ ಪಟ್ಟರೂ ಅಜಯ್ನ ನಿರಾಕರಣೆಯನ್ನ ಅವಳಿಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಯಾಕಜಯ್ ಹೀಗೆ ಮಾಡಿಬಿಟ್ರಿ? ಎಷ್ಟೋ ವರ್ಷಗಳಿಂದ ತಪಸ್ಸಿನ ಹಾಗೆ ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ. ನಿಮ್ಮ ಪ್ರೀತಿ ನಿಮಗೆ ದಕ್ಕಿದ್ರೆ ಅಥವಾ ದಕ್ಕುವ ಆಸೆ ಆದರೂ ಇದ್ದರೆ ಖಂಡಿತ ನಿಮ್ಮ ಬಗ್ಗೆ ಮತ್ತೆ ಕನಸು ಕಾಣುವ ಸಾಹಸ ಮಾಡ್ತಾ ಇರಲಿಲ್ಲ ನಾನು. ಇನ್ಯಾವತ್ತೂ ನಿಮ್ಮದಾಗದ ಪ್ರೀತಿಯ ಸುಳಿಯಲ್ಲಿ ನೀವಿದ್ದೀರಿ. ಇವತ್ತು ನನ್ನನ್ನು ಆ ಸುಳಿಯೊಳಗೆ ಬೀಳಿಸ್ಬಿಟ್ರಿ ಎಂದು ವಿಲಾಪಿಸತೊಡಗಿದಳು. ಎಷ್ಟೇ ಓದಿದ್ರೂ ಪ್ರಾಕ್ಟಿಕಲ್ ಆಗಿ ಯೋಚಿಸುವ ಹುಡುಗಿಯಾದರೂ ಅವಳೊಳಗಿನ ಹೆಣ್ಣು ತನ್ನ ಪ್ರೇಮ ವೈಫಲ್ಯವನ್ನು ಸಹಿಸಿಕೊಳ್ಳಲಾರದೆ ಹೋದಳು. ತನಗೆ ಪ್ರೀತಿ ಅಂದ್ರೇನು ಅಂತ ಗೊತ್ತಾಗೋ ಹೊತ್ತಿಗೆ ಅಜಯ್ನನ್ನ ಪ್ರೀತಿಸತೊಡಗಿದ್ದಳು. ಅಜಯ್ ಸಿಗದೆ ತಾನು ಬದುಕಿದ್ದೇ ವ್ಯರ್ಥ ಅನ್ನಿಸತೊಡಗಿತು. ತನ್ನೆಲ್ಲ ದುಃಖಕ್ಕೆ ಸಾವೇ ಮದ್ದು ಎನಿಸಿ ತನ್ನ ಜೀವನವನ್ನ ಕೊನೆಗಾಣಿಸುವ ನಿರ್ಧಾರಕ್ಕೆ ಬಂದಳು ಚಂದನ. ತನ್ನ ಡ್ರಾಯರ್ನಲ್ಲಿದ್ದ ನಿದ್ರೆ ಗುಳಿಗೆಗಳನ್ನೆಲ್ಲ ತೆಗೆದುಕೊಳ್ಳುವ ಉದ್ದೇಶದಿಂದ ಕೈಲಿ ಹಿಡಿದಳು. ಚಂದನ, ಚಂದನ ಎಂದು ಖುಷಿಯಿಂದ ಕೂಗುತ್ತಾ ಬಂದರು ಅವಳ ಚಿಕ್ಕಮ್ಮ. ತಕ್ಷಣ ಡಬ್ಬಿಯನ್ನ ಒಳಗಿಟ್ಟು ಬಂದೆ ಚಿಕ್ಕಮ್ಮ ಎಂದು ಹೊರಗೆ ಬಂದಳು. ತಗೋ ಸ್ವೀಟ್ಸ್ ಕಳ್ಳಿ, ನಮಗೆಲ್ಲ ವಿಷಯ ತಿಳಿಸ್ತೇ ಇಲ್ಲ ನೀನು ಎಂದರು. ಯಾವ ವಿಷಯ ಚಿಕ್ಕಮ್ಮ? ನಿಂಗೆ ಆಸ್ಟ್ರೇಲಿಯಾದಲ್ಲಿ ಹೈಯರ್ ಸ್ಟಡೀಸ್ಗೆ ಫೆಲೋಶಿಪ್ ಸಿಕ್ಕಿರೋ ವಿಷಯ. ವಾಟ್, ನಿಜನಾ? ನನಗೆ ಗೊತ್ತೇ ಇರಲಿಲ್ಲ. ಅಜಯ್ ಧ್ಯಾನದಲ್ಲಿ ತನ್ನ ಮೇಲ್ ಚೆಕ್ ಮಾಡಿರಲೇ ಇಲ್ಲ ಚಂದನ. ತನ್ನ ಜೀವನದ ಬಹುದೊಡ್ಡ ಕನಸು ನನಸಾದ ಖುಷಿಯಲ್ಲಿ ಚಂದನ ತನ್ನೆಲ್ಲ ನೋವುಗಳನ್ನು ಮರೆತೇ ಬಿಟ್ಟಳು. ಎಲ್ಲರೂ ಅವಳನ್ನು ಅಭಿನಂದಿಸುವವರೇ. ವಿಷಯ ತಿಳಿದ ಅಜಯ್ ಕೂಡ ತುಂಬ ಸಂತೋಷಪಟ್ಟನು. ದೇವರಿಗೆ ಎಲ್ಲ ಗೊತ್ತಿರುತ್ತೆ Chandana, he has better plans for us. ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿ ದೇಶಕ್ಕೆ ಹೆಸರು ತನ್ನಿ ಎಂದು ಹಾರೈಸಿ ಬೀಳ್ಕೊಟ್ಟನು. ನಿಮ್ಮ ಕನಸಿನ ಸಾಧನೆಯ ಜೊತೆಗೆ ನಿಮಗೆ ಹೊಂದುವಂತಹ ಸಂಗಾತಿಯೂ ನಿಮಗೆ ಸಿಗಲಿ ಅಂತ ನಾನು ಹಾರೈಸುತ್ತೇನೆ ಎಂದು ಹೇಳಿದ ಪ್ರದೀಪ. ಅಜಯ್ ಬಳಿ ಸಾಗಿದ ಚಂದನ, ನಾನು ತೀರದಲ್ಲಿನ ಬಂಡೆಯ ಹಾಗೆ, ನೀನು ಸಾಗರದಲ್ಲಿ ಏಳುವ ಅಲೆಗಳ ಹಾಗೆ. ಅಲೆಗಳು ತನಗಾಗಿಯೇ ತೀರಕ್ಕೆ ಬರುವುದು ಅಂತ ಬಂಡೆ ತಿಳಿದುಕೊಂಡ್ರೆ ಅದು ಅಲೆಗಳ ತಪ್ಪಲ್ಲ. ನಿನಗೆ ಪ್ರೀತಿ ಕೊಡುವ, ನಿನ್ನಿಂದ ಪ್ರೀತಿ ಪಡೆಯುವ ಹೆಣ್ಣು ನಿನ್ನ ಬಾಳಲ್ಲಿ ಬೇಗ ಬರಲಿ ಅಂತ ನಾನು ಆಶಿಸುತ್ತೇನೆ, ಬರ್ತೀನಿ ಎಂದು ಅವನಿಗೆ ಬೆನ್ನು ತೋರಿಸಿ ಹೊರಟಳು. ತನಗಾದ ಪ್ರೇಮ ವೈಫಲ್ಯದ ನಿರಾಸೆಯನ್ನ ಹಿನ್ನೆಲೆಗೆ ಸರಿಸಿ ಸಾಧನೆಯ ದಾರಿಯಲ್ಲಿ ಮುಂದೆ ನಡೆದಳು ಚಂದನ. ಗೌರಿ ಅಂದು ತಾನೊಬ್ಬಳೇ ಗಾಡಿ ಓಡಿಸ್ಕೊಂಡು ಬಂದ ಖುಷಿಯಲ್ಲಿದ್ದಳು. ಅನು ಇವತ್ತು ಯಾರಿಗೂ ಗುದ್ದದೆ ಎಲ್ಲೂ ಬೀಳದೆ ಮನೆಯಿಂದ ಆಫೀಸ್ಗೆ ಗಾಡಿ ಓಡಿಸ್ಕೊಂಡು ಬಂದೆ ಕಣೆ ಎಂದು ಸಂಭ್ರಮದಿಂದ ಹೇಳಿದಳು. ಅಬ್ಬಾ, ಬ್ರೇಕಿಂಗ್ ನ್ಯೂಸ್ ಕಣೆ ಇದು. ಇದೇ ಖುಷಿಗೆ ಟ್ರೀಟ್ ಕೊಡಿಸು. ಒತ್ತು ಶಾವಿಗೆ ಟ್ರೀಟ್ ಕೊಡಿಸ್ತೀನಿ, ಮನೆಗೆ ಬಾ. ಹೌದೇನೆ? ಅತ್ತೆ ಹೇಳಿದ್ರು ನಾಳೆ ಒತ್ತು ಶಾವಿಗೆ ಮಾಡ್ತಾರಂತೆ, ನಿನ್ನನ್ನ ಕರ್ಕೊಂಡು ಬಾ ಅಂದ್ರು. ಸಂಜೆ ಅನು ಕೂಡ ಗೌರಿಯೊಂದಿಗೆ ಹೊರಟಳು. ಅದನ್ನ ಗಮನಿಸಿದ ಪುಡಿ ರೌಡಿಗಳು, ಇನ್ನು ಕಾಯೋದು ಬೇಡ, ನಾಳೆನೇ ನಮ್ಮ ಕೆಲಸ ಮುಗಿಸ್ಬಿಡೋಣ, ಮತ್ತೆ ಆ ಚಂದ್ರಕಾಂತ್ಗೆ ಕೆಲಸ ಆಗೋವರೆಗೂ ಏನು ಹೇಳೋದೇ ಬೇಡ ಎಂದು ತಮ್ಮ ತಮ್ಮಲ್ಲೇ ಮಾತಾಡಿ ನಿರ್ಧಾರಕ್ಕೆ ಬಂದರು. ಮೂಡಣದಲ್ಲಿ ಕೆಂಪನ್ನ ಚೆಲ್ಲುತ್ತಾ ರವಿ ಮೂಡಿ ಬಂದನು. ಪದ್ಮ ಮಾಮೂಲಿನಂತೆ ಎದ್ದು ಮುಂಬಾಗಿಲಿಗೆ ರಂಗೋಲಿ ಹಾಕಿ ಕಾಫಿ ಕುಡಿದ ನಂತರ ವಿಶಾಲಕ್ಷಮ್ಮನವರಿಗೂ ಕಾಫಿ ತೆಗೆದುಕೊಂಡು ಹೋದಳು. ಅತ್ತೆ, ಎಚ್ಚರ ಇದ್ದೀರಾ? ಕಾಫಿ ತಂದಿದ್ದೀನಿ ಎಂದಳು. ಅತ್ತಲಿಂದ ಉತ್ತರವೇನೂ ಬರಲಿಲ್ಲ. ಇನ್ನೂ ಮಲಗಿದ್ದಾರೆಂದುಕೊಂಡ ಪದ್ಮ ತನ್ನ ಉಳಿದ ಕೆಲಸಗಳನ್ನ ಮಾಡಲು ಹೋದಳು. ತಿಂಡಿಯ ಸಮಯವಾದರೂ ವಿಶಾಲಾಕ್ಷಮ್ಮ ಪದ್ಮಾಳನ್ನ ಕರೆಯಲಿಲ್ಲ. ಅತ್ತೆ ಎದ್ದೇಳಿ, ಮುಖ ತೊಳಸಿ ತಿಂಡಿ ತಿನ್ನಿಸ್ಬಿಡ್ತೀನಿ ಎಂದು ಪದ್ಮ ಕೂಗಿದಾಗ ಯಾವ ಸ್ಪಂದನೆಯೂ ಅವರಿಂದ ಬರಲಿಲ್ಲ. ಪದ್ಮ ಗಾಬರಿಯಿಂದ ಹತ್ತಿರ ಹೋಗಿ ನೋಡಲು ವಿಶಾಲಾಕ್ಷಮ್ಮ ಇಹಲೋಕದ ಯಾತ್ರೆ ಮುಗಿಸಿದ್ರು. ಅವರ ಮೊರೆ ಕೇಳಿದ್ದ ಭಗವಂತ ಅವರನ್ನ ಭವಬಂಧನದಿಂದ ಮುಕ್ತಗೊಳಿಸಿದ್ದ. ಅತ್ತೆ ಅತ್ತೆ ರೀ ನೋಡಿ, ಅತ್ತೆ ಎದ್ದೇಳ್ತಿಲ್ಲ ಎಂದು ಕಿರುಚುತ್ತಾ ಚಂದ್ರಕಾಂತನ್ನ ಎಬ್ಬಿಸಿದಳು ಪದ್ಮ. ಅಮ್ಮ ಅಮ್ಮ ಎಂದು ಮುಟ್ಟಿ ಎಬ್ಬಿಸಲು ಹೋದಾಗ ಮೈ ತಣ್ಣಗಾಗಿರುವುದು ಅನುಭವಕ್ಕೆ ಬಂತು. ತಕ್ಷಣ ಪರಿಚಯದ ಡಾಕ್ಟರ್ಗೆ ಫೋನ್ ಹಾಯಿಸಿದನು Chandrakanta. Doctor, I am sorry Chandrakant, ಪ್ರಾಣ ಹೋಗಿ ಆಗಲೇ ನಾಲ್ಕೈದು ಗಂಟೆಗಳೇ ಆಗೋಗಿದೆ, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಎಂದರು. ಪದ್ಮ ಅತ್ತೆಯ ಕಾಲ ಬಳಿ ಕುಸಿದು ಕುಳಿತಳು. ಚಂದ್ರಕಾಂತ್ ಮೌನವಾಗಿ ರೋದಿಸಿದ. ತನ್ನ ತಾಯಿಯನ್ನ ತಾನು ಸರಿಯಾಗಿ ಗಮನಿಸಿಕೊಳ್ಳಿಲ್ಲ ಎಂಬ ಪಾಪ ಪ್ರಜ್ಞೆ ಆಗ ಕಾಡತೊಡಗಿತು. ಜನರೆಲ್ಲ ಸೇರಿದ್ರು. ಯಾರ್ಯಾರಿಗೆ ತಿಳಿಸ್ಬೇಕೋ ಅವರಿಗೆಲ್ಲ ತಿಳಿಸಾಯ್ತು. ಚಂದ್ರು, ಶಶಿಗೆ ವಿಷಯ ತಿಳಿಸ್ತೇನಪ್ಪ ಹಿರಿಯರೊಬ್ರು ಕೇಳಿದ್ರು. ಅವನ ಫೋನ್ ನಂಬರ್ ಆಗಲಿ ವಿಳಾಸ ಆಗಲಿ ನಮ್ಮ ಹತ್ರ ಇಲ್ಲ ಮಾವ ಎಂದನು. ಪದ್ಮಾಳ ತವರು ಮನೆಯವರು, ಭಾಸ್ಕರ್ನ ಮನೆಯವರೆಲ್ಲರೂ ಬಂದರು. ನಡೆಯಬೇಕಾದ ಕಾರ್ಯಗಳೆಲ್ಲ ಸಾಂಗೋಪಸಾಂಗವಾಗಿ ನಡೆಯಿತು. ಮೂರನೇ ದಿನದ ಕಾರ್ಯ ಮುಗಿದ ಮೇಲೆ ಮನೆಯಲ್ಲಿ ಇದ್ದ ಎಲ್ಲ ಬಂಧುಗಳು ಹೊರಟು ಹೋದ್ರು. ಚಂದ್ರಕಾಂತ್ ತನ್ನ ರೂಮಿನಲ್ಲಿ ಮಲಗಿದ್ದನು. ಅಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲವೆಂಬ ಕೊರಗು ಅವನನ್ನ ಬಾಧಿಸ್ತಿತ್ತು. ತಾನು ಚಿಕ್ಕವನಾಗಿದ್ದಾಗ ಅಮ್ಮ ಮುದ್ದಿಸಿದ್ದು, ಆಟವಾಡಿಸಿದ್ದು, ಓದಿಸಿದ್ದು ಎಲ್ಲ ನೆನಪಾಗಿ ಕಣ್ಣೀರು ಹಾಕುತ್ತಾ ಮಲಗಿದ್ದನು. ತನ್ನ ದುಃಖವನ್ನೆಲ್ಲ ಯಾರ ಬಳಿಯಾದರೂ ಹೇಳಿಕೊಂಡು ಅಳಬೇಕು ಎನ್ನಿಸ್ತು. ಪದ್ಮಾಳ ಮಡಿಲಲ್ಲಿ ತನಗೆ ನೆಮ್ಮದಿ ಸಿಗುವುದೆಂದು ಪದ್ಮಾಳನ್ನ ಹುಡುಕಿಕೊಂಡು ಹೊರಗೆ ಬಂದನು. ಎಲ್ಲಿಯೂ ಪದ್ಮಾಳ ಸುಳಿವಿರಲಿಲ್ಲ.
ಮನೆಯಲ್ಲಿ ಎಲ್ಲೂ ಪದ್ಮ ಕಾಣಲಿಲ್ಲ. ಅಡುಗೆಯ ಮನೆಯಲ್ಲಿ ಎಲ್ಲವೂ ಅಚ್ಚುಕಟ್ಟಾಗಿತ್ತು. ಅಮ್ಮ ಮಲಗುತ್ತಿದ್ದ ರೂಮ್ಗೆ ಹೋಗಿ ನೋಡಿದಾಗ ಮಂಚದ ಮೇಲೆ ಒಂದು ಎನ್ವಲಪ್ ಹಾಗೂ ಒಂದು ಡಬ್ಬಿ ಕಾಣಿಸ್ತು. ಮನಸ್ಸು ಏನೋ ಕೇಡನ್ನ ಶಂಕಿಸಿತು. ನಡುಗುವ ಕೈಗಳಿಂದ ಎನ್ವಲಪ್ ಬಿಡಿಸಿ ನೋಡಿದಾಗ ಪದ್ಮಾಳ ಸಹಿ ಇದ್ದ ಡೈವರ್ಸ್ ಪೇಪರ್ಸ್ ಮತ್ತು ಒಂದು ಪತ್ರ ಇತ್ತು. ಏನಂತ ಸಂಬೋಧಿಸಬೇಕೋ ಗೊತ್ತಾಗ್ತಿಲ್ಲ. ಇವತ್ತಿಗೆ ನಿಮ್ಮ ಮನೆಯಲ್ಲಿ ನನ್ನ ಕರ್ತವ್ಯ ಮುಗಿಯಿತು. ಅಮ್ಮನಂತೆ ಇದ್ದ ಅತ್ತೆಗಾಗಿ ಇಷ್ಟು ವರ್ಷ ಇಲ್ಲಿದ್ದೆ. ಆ ಬಂಧ ಈಗ ಕಳಚಿತು. ಇನ್ನು ಈ ಮನೆಯ ಋಣ ತೀರಿತು. ಹೊರಡ್ತಿದ್ದೀನಿ. ಖಂಡಿತ ಪ್ರಾಣ ಕಳೆದುಕೊಳ್ಳುವ ಮೂರ್ಖ ಕೆಲಸವಂತೂ ಮಾಡುವುದಿಲ್ಲ. ಹುಡುಕುವ ಪ್ರಯತ್ನ ಮಾಡಬೇಡಿ. ಮತ್ತಿನ್ಯಾವ ಹೆಣ್ಣಿನ ಬಾಳಲ್ಲೂ ಆಟವಾಡದಿರಿ. ಪದ್ಮಜ. ಪತ್ರ ಓದಿದ ಚಂದ್ರಕಾಂತ್ ಹುಚ್ಚನಂತೆ ಬಿಕ್ಕಿ ಬಿಕ್ಕಿ ಅತ್ತ. ಪಕ್ಕದಲ್ಲಿದ್ದ ಡಬ್ಬಿ ತೆಗೆದು ನೋಡಿದಾಗ ಪದ್ಮಾಳ ಮಾಂಗಲ್ಯದಿಂದ ಹಿಡಿದು ಅವಳಿಗಾಗಿ ಚಂದ್ರಕಾಂತ್ ತಂದಿದ್ದ ಎಲ್ಲ ಚಿನ್ನದ ಒಡವೆಗಳು ಅದರಲ್ಲಿ ಇದ್ದವು. ತನ್ನೆಲ್ಲ ಬಂಧನದಿಂದ ಬಿಡುಗಡೆಗೊಂಡು ಪದ್ಮ ಚಂದ್ರಕಾಂತ್ ಜೀವನದಿಂದ ದೂರ ಸಾಗಿದ್ದಳು. ಅಯ್ಯೋ ಅಮ್ಮ ದೇವ್ರೇ ಎಂದು ಕೂಗಿದ ಸದ್ದಿಗೆ ರಂಗೋಲಿ ಹಾಕ್ತಿದ್ದ ಅನು, ಕಾಫಿ ಬೆರೆಸ್ತಿದ್ದ ಗೌರಿ ಇಬ್ಬರು ಓಡಿ ಬಂದ್ರು. ಅಂಬುಜ ಸ್ನಾನಕ್ಕೆಂದು ಬಚ್ಚಲ ಮನೆಗೆ ಹೋಗಿದ್ದವರು ಸೋಪಿನ ನೀರಿನ ಮೇಲೆ ಕಾಲಿಟ್ಟು ಜಾರು ಬಿದ್ದಿದ್ರು. ಬಿದ್ದಾಗ ಮೊಣಕೈ ಬಚ್ಚಲ ಕಟ್ಟೆಗೆ ಹೊಡೆದು ಪೆಟ್ಟಾಗಿತ್ತು. ಅನು ಗೌರಿ ಇಬ್ಬರು ನಿಧಾನವಾಗಿ ಅವರನ್ನ ಎಬ್ಬಿಸಲು ನೋಡಿದಾಗ ಅಂಬುಜ ನೋವಿನಿಂದ ಕಿರ್ಚಿದ್ರು. ಕಾಲಿಗೆ ಪೆಟ್ಟಾಗಿತ್ತು. ಇಬ್ಬರೂ ಸೇರಿ ನಿಧಾನವಾಗಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದ್ರು. ಕೃಷ್ಣಮೂರ್ತಿಗಳು ಯಾವುದೋ ಕೆಲಸದ ಮೇಲೆ ಹೊರಗೋಗಿದ್ರು. ಗೌರಿ ಅವರಿಗೆ ಫೋನ್ ಮಾಡಿ, ಮಾವ ಅತ್ತೆ ಬಚ್ಚಲು ಮನೆಯಲ್ಲಿ ಕಾಲು ಜಾರಿ ಬಿದ್ದುಬಿಟ್ಟಿದ್ದಾರೆ, ನೀವು ಬೇಗ ಡಾಕ್ಟರ್ನ ಕರ್ಕೊಂಡು ಬನ್ನಿ ಎಂದಳು. ಅಂಬುಜ ಅವರ ಕಾಲು ನಿಧಾನವಾಗಿ ಉಬ್ಬತೊಡಗಿತು. ಅನು ಅಂಬುಜ ಅವರಿಗೆ ಬಿಸಿ ಕಾಫಿ ಕುಡಿಸಿದ್ರೆ ಗೌರಿ ಬಾವು ಬಂದ ಜಾಗಕ್ಕೆ ಬಿಸಿ ನೀರಿನ ಶಾಖ ಕೊಡ್ತಾ ಇದ್ದಳು. ಡಾಕ್ಟರ್ ಬಂದವರು ಕಾಲನ್ನ ಪರೀಕ್ಷೆ ಮಾಡಿದ್ರು. ಈಗ ಗುಳಿಗೆ ಕೊಟ್ಟಿರ್ತೀನಿ, ತಿಂಡಿ ತಿನ್ನಿಸಿ ಗುಳಿಗೆ ನುಂಗಿಸಿ ಒಂದು ಎಕ್ಸ್ರೇ ಮಾಡಿಸ್ಬಿಡ್ರಿ, ಮುಂದಿನದ್ದು ಆಮೇಲೆ ಹೇಳ್ತೀನಿ ಎಂದ್ರು. ಆಸ್ಪತ್ರೆಗೆ ಹೋಗಿ ಎಲ್ಲ ಪರೀಕ್ಷೆಗಳಾದ ಮೇಲೆ ಇಮ್ಮಡಿಯ ಬಳಿ ಹೇರ್ ಲೈನ್ ಫ್ರ್ಯಾಕ್ಚರ್ ಆಗಿದೆ ಎಂದು ನಾಲ್ಕು ವಾರಗಳ ಬೆಡ್ ರೆಸ್ಟ್ ಹೇಳಿದ್ರು ವೈದ್ಯರು. ಕಾಲಿಗೆ ಬ್ಯಾಂಡೇಜ್ ಹಾಕಿದ್ದ ಕಾರಣ ಅಂಬುಜ ಅವರ ಜೊತೆಗೆ ಯಾರಾದರೂ ಒಬ್ಬರು ಇರಲೇಬೇಕಾಯಿತು. ಅನು ಕೂಡ ಹಾಸ್ಟೆಲ್ಗೆ ವಾಪಸ್ ಹೋಗದೆ ಗೌರಿಯ ಸಹಾಯಕ್ಕೆ ನಿಂತಳು. ಸರದಿಯಂತೆ ಅನು ಮತ್ತು ಗೌರಿ ಆ ಕೆಲಸವನ್ನ ವಹಿಸಿಕೊಂಡ್ರು. ಬೆಳಿಗ್ಗೆ ಗೌರಿ ಹಾಗೂ ಅನು ಇಬ್ಬರೂ ಸೇರಿ ಮನೆಯ ಕೆಲಸಗಳನ್ನೆಲ್ಲ ಮುಗಿಸ್ಬಿಡ್ತಾ ಇದ್ರು. ಒಂದು ದಿನ ಗೌರಿ ಕೆಲಸಕ್ಕೆ ಹೋದ್ರೆ ಅನು ಮನೆಯಲ್ಲೇ ಇದ್ದು ಅಂಬುಜ ಅವರಿಗೆ ಸೇವೆಗೆ ನಿಲ್ತಾ ಇದ್ದಳು. ಇನ್ನೊಂದು ದಿನ ಅನು ಹೋದ್ರೆ ಗೌರಿ ಅಂಬುಜ ಅವರ ಬೆಂಬಲಕ್ಕೆ ನಿಲ್ತಾ ಇದ್ದಳು. ಅವರು ಕೆಲಸಕ್ಕೆ ಹೋಗ್ತಿದ್ದ ಕಂಪನಿಯ ಮಾಲೀಕರು ಮೂರ್ತಿಗಳ ಸ್ನೇಹಿತರೇ ಆಗಿದ್ದರಿಂದ ಈ ರೀತಿಗೆ ಒಪ್ಪಿದ್ದರು. ಈ ಮಕ್ಕಳಿಲ್ಲದೆ ಹೋಗಿದ್ರೆ ಎಷ್ಟು ತೊಂದರೆ ಆಗ್ತಿತ್ತು. ಚಿನ್ನದಂಥ ಹುಡುಗಿಯರನ್ನ ದೇವರು ತೋರಿಸಿದ್ದಾನೆ. ದೇವರ ದಯೆಯಿಂದ ಇವರು ನಮ್ಮ ಮನೆಯಲ್ಲೇ ಸದಾ ಇರುವಂತಾದ್ರೆ ಎಷ್ಟು ಚೆನ್ನ. ಗುರು ರಾಯರೇ, ಇದನ್ನು ನಡೆಸ್ಕೊಡ್ಬೇಕು ಎಂದು ಅಂಬುಜ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ರು. ಒಂದೆರಡು ದಿನಗಳು ಕಳೆದಿದ್ದವು. ಅಂದು ಶುಕ್ರವಾರ. ಪ್ರತಿ ಶನಿವಾರ ಅಂಬುಜಾರವರು ಹನುಮಪ್ಪನ ಗುಡಿಗೆ ಹೋಗಿ ಮಂಗಳಾರತಿ ಮಾಡಿಸ್ಕೊಂಡು ಬರ್ತಾ ಇದ್ರು. ಮದುವೆಯಾದ ದಿನದಿಂದಲೂ ಈ ರೂಢಿಯನ್ನ ತಪ್ಪಿಸಿರ್ಲಿಲ್ಲ. ಎಷ್ಟು ವರ್ಷಗಳಿಂದ ಗುಡಿಗೆ ಹೋಗ್ತಿದ್ವಿ, ಈ ವಾರ ತಪ್ಪಿದ ಹಾಗೆ ಆಯ್ತು ನೋಡಿ, ನೀವಾದರೂ ಹೋಗ್ಬನ್ನಿ ಎಂದ್ರು ಅಂಬುಜ ಮೂರ್ತಿಗಳಿಗೆ. ನಾನು ದೇವಸ್ಥಾನಕ್ಕೆ ಹೋಗೋದು ನೀನು ಜೊತೆಗೆ ಬಂದ್ರೆ ಮಾತ್ರ. ಆ ನಿನ್ನ ಹನುಮಪ್ಪಂಗೆ ಗೊತ್ತಿದೆಯಲ್ಲ ನನಗೆ ಕಾಲು ಮುರಿದಿರೋದು, ಕಾಲು ಸರಿ ಹೋದ್ಮೇಲೆ ಹೋಗೋಣವಂತೆ ಬಿಡು ಎಂದ್ರು. ಆದ್ರೂ ಎಂದು ಅಂಬುಜ ರಾಗ ಹೇಳಿದಾಗ, ಸರಿ ಹೀಗೇನು ನಾನು ನಿನ್ನ ಕೂಸ್ಮರಿ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಾ ಅಥವಾ ನೀನು ಕುಣ್ಕೊಂಡ್ ಕುಣ್ಕೊಂಡು ಕೂರಿಗೆ ಅಂತ ಕುಣ್ಕೊಂಡು ಬರ್ತೀಯಾ ಎಂದು ರೇಗಿದ್ರು. ಅಯ್ಯೋ ಮಾವ, ಅದ್ಕ್ಯಾಕೆ ರೇಗಾಡ್ತೀರಾ, ಬೆಳಗ್ಗೆ ನಾನು ಅನು ಇಬ್ರು ಹೋಗಿ ಬರ್ತೀವಿ ಬಿಡಿ ಎಂದಳು ಗೌರಿ. ಗೊಂಬೆ, ಮನೆ ಕೆಲಸ, ಆಫೀಸ್ ಕೆಲಸ, ಮಧ್ಯೆ ನನ್ನ ಕೆಲಸ, ಅದರ ಮಧ್ಯೆ ನಿಮ್ಗೆಲ್ಲಿ ಪುರ್ಸೊತ್ತಾಗುತ್ತಮ್ಮ? ಆಗತ್ತೆ ಅತ್ತೆ, ಬೆಳಿಗ್ಗೆ ಬೇಗ ಎದ್ದು ಹೋಗಿ ಬರ್ತೀವಿ ಎಂದಳು ಗೌರಿ. ಅದೇ ಸಮಯಕ್ಕೆ ಸರಿಯಾಗಿ ರೌಡಿಗಳ ಅಡ್ಡಾದಲ್ಲಿ, ಬಾಯ್, ಬರೀ ಇಪ್ಪತ್ತೈದು ಸಾವಿರಕ್ಕೆ ಎಷ್ಟು ದಿನ ಆ ಹುಡುಗಿ ಹಿಂದೆನೇ ಇರೋದು? ನಾಳೆ ಏನಾದರೂ ಆಗಲಿ ಆ ಡೀಲ್ ಮುಗಿಸೇ ಬಿಡದೆಯ, ಇನ್ನು ಬೇಜಾನ್ ಕೆಲಸಗಳಿವೆ ನಮಗೆ, ಕೆಲಸ ಮುಗಿಯೋ ತನಕ ಆ ವಯಿಂಗ್ ಮಾತ್ರ ಏನು ಹೇಳೋದೇ ಬೇಡ ಎಂದು ಚಂದ್ರಕಾಂತ್ ಗೌರಿಯ ಹಿಂದೆ ಬಿಟ್ಟಿದ್ದ ರೌಡಿಗಳು ನಿರ್ಧಾರ ಮಾಡ್ತಿದ್ರು. ಅತ್ತೆ, ನಾವಿಬ್ರು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ನಿಮಗೆ ಒಂಚೂರು ಕಾಫಿ ಕೊಟ್ಟು ಹೋಗ್ಲಾ ಎಂದು ಅಕ್ಕರೆಯಿಂದ ಕೇಳಿದಳು ಗೌರಿ. ಬೇಡ ಗೌರಿ, ಆಮೇಲೆ ತಿಂಡಿ ಜೊತೆಗೆ ಕಾಫಿ ಕುಡಿತೀನಿ, ನೀವಿಬ್ರು ಹುಷಾರಾಗಿ ಹೋಗಿ ಬನ್ನಿ, ಈಗ ಅಷ್ಟೊಂದು ಜನ ಏನೂ ಇರಲ್ಲ, ಬೇಗ ಪೂಜೆ ಆಗುತ್ತೆ ಎಂದು ಇಬ್ಬರನ್ನು ಹೊರಡಿಸಿದ್ರು. ಗೌರಿ ಮನೆಯ ಕಡೆಯೇ ಕಣ್ಣಿಟ್ಟಿದ್ದ ರೌಡಿಯೊಬ್ಬ ತನ್ನ ಕಡೆಯವರಿಗೆ ಇವರು ಮನೆಯಿಂದ ಹೊರಟ ವಿಷಯ ತಿಳಿಸಿದ್ದ. ಬಾಯ್, ಇಬ್ರು ಹುಡುಗಿಯರು ಹೊರಟಿದ್ದಾರೆ, ಯಾವ ಕಡೆ ಅಂತ ಗೊತ್ತಿಲ್ಲ ಬಾಸ್, ಎರಡೂ ಡೈರೆಕ್ಷನ್ನಲ್ಲೂ ನಮ್ಮ ಕಡೆ ಜನ ಇರಲಿ. ಅಯ್ಯೋ ಸೀನಾ, ಅವರಿಬ್ರು ಲೆಫ್ಟ್ ತಿರುಗಿದ್ರು ನಮ್ಮ ಮ್ಯಾನ್ ರೆಡಿ ಐತೆ, ರೈಟ್ ತಿರುಗಿದ್ರು ರೆಡಿ ಐತೆ, ಏನೇ ಆದರೂ ಇವತ್ತು ಈ ವ್ಯವಹಾರ ಮುಗಿಸ್ಲೇಬೇಕು ಅಷ್ಟೇ. ಸ್ವಲ್ಪ ಜನರಿಲ್ಲದ ಕಡೆ ತಮ್ಮದೊಂದು ವಾಹನವನ್ನ ನಿಲ್ಲಿಸ್ಕೊಂಡು ಎಲ್ಲ ತಯಾರಿ ಮಾಡಿಕೊಂಡು ನಿಂತಿದ್ರು. ಗೌರಿ ಅನು ಇಬ್ರು ದೇವಸ್ಥಾನಕ್ಕೆ ಹೊರಟರು. ಖುಷಿಯಿಂದ ಯಾವುದೋ ವಿಷಯವನ್ನ ಮಾತಾಡಿಕೊಳ್ಳುತ್ತಾ ಬರುತ್ತಿದ್ದ ಗೌರಿಯ ಗಾಡಿಗೆ ನಾಯಿ ಮರಿಯೊಂದು ಅಡ್ಡ ಬಂತು. ಅದಕ್ಕೆ ಡಿಕ್ಕಿ ಒಡೆಯುವುದನ್ನ ತಪ್ಪಿಸಲು ಹೋದಾಗ ಗೌರಿಯ ಗಾಡಿ ಸೈಡ್ನಲ್ಲಿ ನಿಂತಿದ್ದ ಬೈಕ್ ಒಂದಕ್ಕೆ ಗುದ್ದಿತು. ಅನು ಮತ್ತು ಗೌರಿ ಇಬ್ರು ಬಿದ್ರು. ಏನ್ ಜನನಪ್ಪ, ನಿಂತಿರೋ ಗಾಡಿಗೂ ಬಂದು ಗುತ್ತಿದ್ದಾರಲ್ಲ, ಬೆಂಗಳೂರು ಹುಡುಗಿಯರು ಕೆಟ್ಟೋಗ್ತಿದ್ದಾರಪ್ಪ, ಒಂದು ಹ್ಯಾಂಡ್ಸಮ್ ಹುಡುಗ ಸಿಕ್ಕಿದ್ರೆ ಸಾಕು ಮಾತಾಡಿಸ್ಬೇಕು ಅಂತ ಏನೆಲ್ಲ ಸರ್ಕಸ್ ಮಾಡ್ತಾರೆ ಎಂದು ಬೈಕ್ ಮೇಲೆ ಕುಳಿತಿದ್ದ ವ್ಯಕ್ತಿ ಹೇಳ್ದ. ಸಾರಿ ರೀ, ಅದು ನಾಯಿ ಅಡ್ಡ ಎಂದು ಗೌರಿ ಹೇಳ್ತಿರುವಂತೆಯೇ ಅನು, ಹಲೋ, ನಾವೇನು ಬೇಕು ಬೇಕು ಅಂತ ಗುದ್ದಿಲ್ಲ, ನಾಯಿ ಅಡ್ಡ ಬಂತಪ್ಪ, ಹೆಲ್ಮೆಟ್ ಬೇರೆ ಹಾಕೊಂಡಿದ್ದೀಯ, ನೀನು ಹ್ಯಾಂಡ್ಸಮ್ ಹೌದೋ ಅಲ್ವೋ ನಮ್ಗೇನು ಗೊತ್ತಾಗುತ್ತೆ, ಸುಮ್ಮನೆ ಬಿಲ್ಡಪ್ ತಗೋಬೇಡ, ನಮ್ಮ ಕಡೆಯಿಂದ ಒಂದು ಸಾರಿ ಇಟ್ಕ ಎಂದು ಅನು ಜೋರು ಮಾಡತೊಡಗಿದ್ದಳು. ಓಹೋ, ಮುಖ ನೋಡಬೇಕು ಅಂತ ಇಷ್ಟೆಲ್ಲ ಮಾತು ಎಂದು ಹೆಲ್ಮೆಟ್ ತೆಗೆದವನೇ ಇಬ್ಬರನ್ನೂ ನೋಡಿ ಮಿಂಚು ಹೊಡೆದಂತೆ ಸುಮ್ಮನಾಗಿ ನಿಂತ್ಬಿಟ್ಟನು.
ತಕ್ಷಣ ಗೌರಿ ಕೂಡ ಸಾರಿ ಹೇಳಿ ಅನುವನ್ನ ಎಳೆದುಕೊಂಡು ಗಾಡಿ ತೆಗೆದುಕೊಂಡು ಹೊರಟಳು. ಮತ್ತೊಮ್ಮೆ ಗೌರಿ ಗಾಡಿ ಸ್ಟಾರ್ಟ್ ಮಾಡುವ ಮುಂಚೆನೆ ಚಂದ್ರಕಾಂತ್ ಕಡೆಯ ರೌಡಿಗಳು ಅನುವನ್ನ ತಳ್ಳಿ ಬೀಳಿಸಿ ಗೌರಿಯನ್ನ ತಮ್ಮ ವಾಹನದ ಒಳಗೆ ತಳ್ಳಿಕೊಂಡು ಹೊರಟು ಹೋದ್ರು. ಕಣ್ಮುಚ್ಚಿ ಬಿಡೋದ್ರೊಳಗೆ ಇಷ್ಟೆಲ್ಲ ನಡೆದ ಹೋಯಿತು. ಹೆಲ್ಪ್ ಹೆಲ್ಪ್ ಎಂದು ಕೂಗತೊಡಗಿದಳು ಅನು. ಸ್ವಲ್ಪ ಹೊತ್ತಿನ ಮುಂಚೆ ಡಿಕ್ಕಿ ಹೊಡೆದಿದ್ದ ಬೈಕ್ ಸವಾರ ಆ ವಾಹನದ ಹಿಂದೆ ಹೋಗ್ತಿರುವುದನ್ನ ಕಂಡು ತಾನು ಸ್ಕೂಟಿ ತೆಗೆದುಕೊಂಡು ಹೋದಳು. ಇತ್ತ ವ್ಯಾನ್ನಲ್ಲಿ ಕುಳಿತ ರೌಡಿಗಳು ಗೌರಿಯ ಬಾಯಿಗೆ ಪ್ಲಾಸ್ಟರ್ ಹಾಕಿ ಚಂದ್ರಕಾಂತನಿಗೆ ಫೋನ್ ಮಾಡಿದ್ರು. ಚಂದ್ರಕಾಂತ್ ಕರೆ ಸ್ವೀಕರಿಸಲಿಲ್ಲ. ಏನ್ ಬಾಸ್ ಶಿವಯ್ಯ, ಮೊದಲೆಲ್ಲ ಒಂದೇ ರಿಂಗಿಗೆ ಫೋನ್ ಎತ್ತಿ ಮಾತಾಡ್ತಿದ್ದ, ಇವತ್ತು ಎತ್ತದಾನೇ ಇಲ್ಲ. ಮತ್ತೊಂದು ಕಿತ್ತ ಫೋನ್ ಮಾಡ್ಲಾ ಮಂಜ? ಈ ಬಾರಿ ಚಂದ್ರಕಾಂತ್ ಕರೆ ಸ್ವೀಕರಿಸಿದ. ಬಾಯ್, ನಿಮ್ ಕೆಲಸ ಮುಗೀತು, ಆ ಹುಡುಗಿನ ಎತ್ತಕೊಂಡು ಬಂದಿದ್ದೀವಿ, ಎಲ್ಲಿಗೆ ತಲುಪಿಸ್ಬೇಕು ಹೇಳಿ, ತಲುಪಿಸ್ತೀವಿ, ನಮ್ಮ ಅಮೌಂಟ್ ಸೆಟ್ಲ್ ಮಾಡಿ. ಮಂಜ, ಆ ಹುಡುಗಿನ ಸೇಫ್ ಆಗಿ ಬಿಟ್ಬಿಡು, ನಾ ಹೇಳೋದಕ್ಕಿಂತ ನಿಂಗೆ ಹತ್ತು ಸಾವಿರ ಜಾಸ್ತಿ ಕೊಡ್ತೀನಿ, ಅವಳಿಗೆ ಏನೂ ತೊಂದರೆ ಮಾಡಬೇಡಿ ಎಂದು ಉದ್ವಿಗ್ನನಾಗಿ ಹೇಳಿದನು ಚಂದ್ರಕಾಂತ್. ಅಯ್ಯೋ, ಇದೇನು ಹಿಂಗೆ ಹೇಳ್ತಿದ್ದೀರಾ ಬಾಯ್, ನಮ್ಮ ಶ್ರಮ ಎಲ್ಲ ವೇಸ್ಟ್ ಆಗೋಯ್ತಲ್ಲ, ಪ್ಲೀಸ್ ನಾನು ಹೇಳಿದ್ದು ಕೇಳಿ, ನಿಮಗೆ ಜಾಸ್ತಿ ದುಡ್ಡು ಸಿಗುತ್ತಲ್ವಾ, ಅವಳನ್ನ ಬಿಟ್ಬಿಡಿ, ಅಪ್ಸರಾ ಬಾರ್ ಹತ್ರ ಬನ್ನಿ, ದುಡ್ಡು ಕೊಡ್ತೀನಿ ಎಂದು ಸೋತ ಧ್ವನಿಯಲ್ಲಿ ಹೇಳ್ದ. ಸರಿ ಬಾಯ್, ಆದರೆ ನಮ್ಮ ದುಡ್ಡು ನಮಗೆ ಬಂದ್ಬಿಡ್ಬೇಕು, ಇಲ್ಲಾಂದ್ರೆ ಗೊತ್ತಲ್ಲ ಎಂದು ಎಚ್ಚರಿಸಿ, ಬಾಸ್ ಒಳ್ಳೆ ತಿಕ್ಲು ಗಿರಾಕಿ, ಈ ಹುಡುಗಿನ ಬಿಟ್ಬಿಡ್ಬೇಕಂತೆ, ಹತ್ತು ಸಾವಿರ ಜಾಸ್ತಿ ಕೊಡ್ತಾನಂತೆ. ಹೌದಾ, ಆಗನ್ನಾವಯ್ಯ, ಸರಿ ಹಾಗಾದ್ರೆ ಇಲ್ಲೇ ಇಳಿಸ್ಬಿಡು. ಹೇ ಹುಡುಗಿ, ನಮ್ಮ ಬಗ್ಗೆ ಯಾರಿಗಾದ್ರೂ ಹೇಳಿದ್ರೆ ಎಂದು ಚಾಕು ತೋರಿಸಿದನು. ವ್ಯಾನನ್ನ ಅಲ್ಲಿಯೇ ನಿಲ್ಲಿಸಿ ಗೌರಿಯನ್ನ ಇಳಿಸಿ ಹೋದ್ರು. ವ್ಯಾನನ್ನ ಹಿಂಬಾಲಿಸಿ ಬಂದ ಅನು ಹಾಗೂ ಆ ಬೈಕ್ ಸವಾರ ಇದನ್ನ ಗಮನಿಸಿ ಅವಳ ಹತ್ರ ಬರುವ ವೇಳೆಗೆ ವ್ಯಾನ್ ಹೊರಟೋಗಿತ್ತು. ಗೊಂಬೆ, ನಿನಗೇನೂ ಆಗಿಲ್ಲ ತಾನೆ? ಯಾರೇ ಅವರು? ನಿನ್ ಯಾಕೆ ಕರ್ಕೊಂಡೋದ್ರು? ಇಲ್ಲಿ ಯಾಕೆ ಇಳಿಸಿದ್ರು? ನಿನಗೇನು ತೊಂದರೆ ಕೊಡ್ಲಿಲ್ಲ ತಾನೆ ಎಂದು ಗಾಬರಿ ಚಿಂತೆಯಿಂದ ಅನಿಗಣ್ಣಾಗಿ ಕೇಳಿದಳು ಅನು. ಯಾರೋ ಗೊತ್ತಿಲ್ಲ ಕಣೆ, ಬೇರೆ ಯಾರು ಅನ್ಕೊಂಡು ನನ್ನ ಕರ್ಕೊಂಡು ಹೋಗ್ತಿದ್ರು ಅನ್ಸುತ್ತೆ, ಗೊತ್ತಾದ ಕೂಡ್ಲೆ ಬಿಟ್ಟೋದ್ರು. ನೋಡು, ನನಗೆ ಏನೂ ಆಗಿಲ್ಲ, ನೀನು ಅಳ್ಬೇಡ ಎಂದು ಹೇಳಿದಳು ಗೌರಿ. ಹಾಸ್ಪಿಟಲ್ಗೆ ಏನಾದರೂ ಹೋಗೋಣವಾ ಮೇಡಮ್, ಏನಾದರೂ ಪೆಟ್ಟಾಯ್ತಾ ಎಂದು ಕಾಳಜಿಯಿಂದ ಕೇಳಿದ ಆ ಬೈಕ್ ಸವಾರ. ಬೇಡ ಸರ್, thank you ಎಂದು ಹೇಳುತ್ತಾ ಗೌರಿ ಅನು ಇಬ್ಬರು ತಮ್ಮ ಗಾಡಿ ಹತ್ತಿ ದೇವಸ್ಥಾನಕ್ಕೆ ತೆರಳಿದ್ರು. ಅನು, ಇಲ್ಲಿ ನಡೆದದ್ದು ಯಾವುದನ್ನು ಮನೇಲಿ ಹೇಳೋದು ಬೇಡ ಕಣೆ, ಸುಮ್ಮನೆ ಗಾಬರಿ ಆಗ್ತಾರೆ ಎಂದಾಗ ಸರಿ ಎಂದು ತಲೆ ಅಲ್ಲಾಡಿಸಿದಳು ಅನು. ಫೋನ್ನಲ್ಲಿ ಕೇಳಿದ ದನಿ ಚಂದ್ರಕಾಂತ್ ಇರ್ಬೋದಾ ಎಂದು ಯೋಚಿಸತೊಡಗಿದಳು ಗೌರಿ. ಹೀಗೇಗಿದ್ದೀರಾ ಶಶಿ ಎಂದು ವಿಚಾರಿಸಿದ್ರು ವೈದ್ಯರು. ತುಂಬಾನೇ ಹಗುರ ಅನ್ನಿಸ್ತಾ ಇದೆ ಡಾಕ್ಟರ್, ಹೊಸದಾಗಿ ಬದುಕಬೇಕು ಅಂತ ಅನ್ನಿಸ್ತಾ ಇದೆ ಎಂದು ಉತ್ಸಾಹದಿಂದ ನುಡಿದನು ಶಶಿ. ಆ ಮಾತನ್ನ ಕೇಳಿ ಸಂಜಯ್ ಕೂಡ ಸಂತೋಷಪಟ್ಟನು. ತಿಂಗಳುಗಳ ಆಪ್ತ ಸಮಾಲೋಚನೆಯ ನಂತರ ಶಶಿ ಆಘಾತದಿಂದ ಸಂಪೂರ್ಣವಾಗಿ ಹೊರ ಬಂದಿದ್ದನು. Thanks Sanjay, ನಿನ್ನ ಸಹಾಯ ಇಲ್ಲದೆ ಹೋಗಿದ್ರೆ ನಾನಿಷ್ಟೊತ್ತಿಗೆ ಗೋಡೆ ಮೇಲಿನ ಫೋಟೋ ಆಗಿ ಹಾರ ಹಾಕಿಸ್ಕೊಂಡಿರ್ತಿದ್ದೆ. ಬಿಡು ಗುರು, ಯಾಕಾಗೆಲ್ಲ ಮಾತಾಡ್ತೀಯಾ, ಹೀಗೆಲ್ಲ ಸರಿ ಹೋಯ್ತಲ್ಲ ಎಂದು ಸ್ನೇಹದಿಂದ ಬೆನ್ನ ಮೇಲೆ ಲಘುವಾಗಿ ಒಂದು ಪೆಟ್ಟನ್ನ ಕೊಟ್ಟನು ಸಂಜಯ್. ಕೈನಲ್ಲಿ ಕಾಫಿ ಕಪ್ ಹಿಡಿದು ಎಲ್ಲ ಕಳೆದು ಹೋದಂತೆ ಕುಳಿತ ಶಶಿಯನ್ನ ಕರೆದನು. ಮತ್ತೇನು ಯೋಚನೆ ಶಶಿ? ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಕಣೋ. ನನ್ನ ಎಷ್ಟು ಮುದ್ದಿನಿಂದ ಬೆಳೆಸಿದ್ರು, ನನ್ನ ಮೇಲೆ ತುಂಬಾ ಪ್ರೀತಿ. ನನಗೂ ಕೂಡ ಒಂದು ದಿನ ಕೂಡ ಅವರನ್ನ ಬಿಟ್ಟು ಇದ್ದವನಲ್ಲ. ಹೈಯರ್ ಸ್ಟಡೀಸ್ಗೆ ಅಂತ ಬಂದವನು ನಾನು. ಆಮೇಲೆ ಎಲ್ಲ ಬದಲಾಗೋಯ್ತು. ಪಾಪ ನನ್ನಿಂದ ಅಮ್ಮ ಎಷ್ಟೊಂದು ಕಣ್ಣೀರು ಹಾಕ್ಬೇಕಾಯ್ತು. ಅವರು ಸ್ನೇಹನ ಜೊತೆಗೆ ಮದುವೆ ಮಾಡ್ಕೊಂಡ್ಬಿಡು, ಬೇರೆ ಮನೇಲಿ ಇರು ಪರವಾಗಿಲ್ಲ ಅಂತ ಎಷ್ಟು ಹೇಳಿದ್ರು ನಾನು ಕೇಳಲಿಲ್ಲ ಎಂದು ಹನಿಗಣ್ಣಾದನು ಶಶಿ. ಇಲ್ಲಿಂದ ಹೋದ್ ಕೂಡ್ಲೆ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊ, ನಿನ್ನನ್ನ ಕ್ಷಮಿಸ್ಬಿಡ್ತಾರೆ. ಕ್ಷಮಿಸ್ತಾರೆ ಅಲ್ವಾ? ಕ್ಷಮಿಸ್ದೆ ಹೋದ್ರೆ ಹಾಗೆಲ್ಲ ಏನೂ ಆಗಲ್ಲ, ತಾಯಿ ಅಲ್ವಾ? ಮಕ್ಕಳು ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಅಮ್ಮ ಆದವಳು ಕ್ಷಮಿಸ್ಬಿಡ್ತಾಳೆ ಕಣೋ. ಹಾ ಎನ್ನುತ್ತಾ ಅಲ್ಲಿಂದ ಎದ್ದು ಹೋಗಿ ಬಾಲ್ಕನಿಯಲ್ಲಿ ಹೋಗಿ ನಿಂತನು ಶಶಿ. ಅಮ್ಮನ ಕ್ಷಮೆಯ ಜೊತೆಗೆ ನನಗೆ ಗೌರಿ ಕ್ಷಮೆಯೂ ಬೇಕು. ಎಷ್ಟು ಮುಗ್ಧ ಹುಡುಗಿ ಅವಳು ಗೊತ್ತಾ ಸಂಜಯ್? ಒಂದೇ ಒಂದು ಸಾರಿ ಅವಳ ಬಗ್ಗೆ ಯೋಚನೆ ಮಾಡಲಿಲ್ಲ ನಾನು ಎಂದು ಗೌರಿಯ ಹಿತವಾದ ಯೋಚನೆಯಲ್ಲೇ ಕಳೆದು ಹೋದ ಶಶಿ. ವಾಪಸ್ ಊರಿಗೆ ಹೋಗೋಣ ಅನಿಸ್ತಿದೆ ಪ್ರದಿ. ಎಲ್ಲಿಂದ ಎಲ್ಲಿಗೆ ಹೋದ್ರೂ ನಾನು ಗೌರಿ ಗುಂಗಿನಿಂದ ಹೊರಗೆ ಬರೋಕ್ಕೆ ಆಗ್ತಾನೇ ಇಲ್ಲ. ಊರಲ್ಲೇ ಇದ್ದಿದ್ರೆ ಅಟ್ಲೀಸ್ಟ್ ಅಪ್ಪ ಅಮ್ಮನ ಜೊತೆಗೆ ಇದ್ದ ಹಾಗಾದ್ರೂ ಆಗುತ್ತೆ. ಅವ್ರಿಗೂ ವಯಸ್ಸಾಯ್ತು, ಅವರದಲ್ಲದ ತಪ್ಪಿಗೆ ಅವ್ರಿಗೇಕೆ ಶಿಕ್ಷೆ? ಉರ್ರೇ ಅಂತೂ ದಾರಿಗೆ ಬಂದ್ಬಿಟ್ಟೆಲ್ಲ, ಒಳ್ಳೆ ಯೋಚನೆ. ಈಗ ರಿಸೈನ್ ಮಾಡಿದ್ರೆ ನೋಟಿಸ್ ಪೀರಿಯಡ್ ಮುಗಿಸಿ ಹೋಗೋಕೆ ಎರಡು ತಿಂಗಳು ಬೇಕು. ಸೊ ಶುಭಸ್ಯ ಶೀಘ್ರಂ, ನಾಳೆನೇ ರಿಸೈನ್ ಮಾಡೋಣ ಎಂದು ಖುಷಿಯಿಂದ ಹೇಳಿದ ಪ್ರದೀಪ್. ಅವನ ಖುಷಿಯನ್ನ ನೋಡಿದವನ ಮನ ತನ್ನ ಅಪ್ಪ ಅಮ್ಮನನ್ನ ನೆನೆಸಿತು. ಇವನಿಗೆ ಇಷ್ಟು ಖುಷಿಯಾಗಿರ್ಬೇಕಾದ್ರೆ ಇನ್ನು ಅವರೆಷ್ಟು ಖುಷಿ ಪಟ್ಟಾರೋ ಎಂದೆಣಿಸಿದನು. ಬಟ್ ಪ್ರದೀ, ಈಗಲೇ ಮನೇಲಿ ಹೇಳೋದು ಬೇಡ, ಸರ್ಪ್ರೈಸ್ ಕೊಡೋಣ ಎಂದನು. ಅಹಲ್ಯಾಳಿಗೆ ಕಾಲ್ ಮಾಡುವ ಯೋಚನೆಯಲ್ಲಿದ್ದ ಪ್ರದಿ ಅದನ್ನ ಮುಂದೂಡಿದನು. ಪ್ರತಿದಿನದಂತೆ ಅಜಯ್ ತನ್ನ ಡೈರಿಯಲ್ಲಿ ಬರೆಯತೊಡಗಿದ. ನನ್ನ ಗೌರಿ ಗೊಂಬೆ, ನಿನ್ನ ಮರೆಯೋ ಪ್ರಯತ್ನ ವಿಫಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಿದೆ. ಯಾರೇನೇ ಅಂದ್ರೂ ನನ್ನ ಮನದಲ್ಲಿರೋ ನಿನ್ನ ಪ್ರತಿಮೆ ಕಿಂಚಿತ್ತೂ ಅಲುಗಾಡ್ತಿಲ್ಲ. ನೀನು ಇನ್ನೊಬ್ಬರ ಸೊತ್ತು ಎಂಬ ನೈತಿಕ ಪ್ರಶ್ನೆಗೂ ನಿನ್ನನ್ನ ನನ್ನ ನೆನಪಿನಿಂದ ದೂರ ಮಾಡಲು ಸಾಧ್ಯವಾಗ್ತಿಲ್ಲ. ಅದಕ್ಕೆ ಆ ಪ್ರಯತ್ನವನ್ನೇ ನಾನು ಬಿಟ್ಬಿಡುವೆ. ಹರಿಯುವ ತೊರೆಯೆಲ್ಲ ಸಾಗರವ ಸೇರುವುದೇ ತಿಳಿಯದು. ನನ್ನ ಮನಸ್ಸಿನಲ್ಲಿ ಮೂಡಿ ಹರಿಯುವ ಪ್ರೀತಿಯ ರಸಧಾರೆಯಂತೂ ನಿನ್ನ ಇದುವರೆಗೂ ತಲುಪಿಲ್ಲ. ಯಾಕೋ ಗೊತ್ತಿಲ್ಲ ಗೌರಿ, ಬೆಂಗಳೂರಿಗೆ ವಾಪಸ್ ಹೋಗೋಣ ಅಂದುಕೊಂಡಾಗಿಂದ ಹೃದಯ ಹಗುರಾಗಿ ಖುಷಿಯಿಂದ ಆಡ್ತಿದೆ. ಯಾಕೆ ನೀನಿರೋ ಊರು ಅಂತಾನ, ಅಮ್ಮನ ಹತ್ರ ಹೋಗ್ತೀನಿ ಅಂತಾನ? ಯಾಕೋ ಊರು ಸೇರುವ ಹಂಬಲ ಹೆಚ್ಚಾಗಿದೆ. ಕನಸಲ್ಲಾದ್ರೂ ಬಾ ಗೌರಿ, ಗುಡ್ ನೈಟ್. ಆಯ್ ಸ್ನೇಹ, ಹೇಗಿದೆಯಮ್ಮ?
ನಿನ್ನ ಲೈಫ್ ಹೊಸ ಪಾರ್ಟ್ನರ್ ಜೊತೆ? ಫೋನ್ ಮಾಡಿದ ಲಾಸ್ಯ ಸ್ನೇಹಾಳನ್ನ ವಿಚಾರಿಸ್ತಾ ಇದ್ದಳು. ಲೈಫ್ is awesome ಕಣೆ, ನನಗೆ ಬೇಕಾದ ರೀತಿಯ ಲೈಫ್ ನನಗೆ ಸಿಕ್ಕಿದೆ. ನಾನು ಏನೇನು ಕನಸು ಕಾಣ್ತಾ ಇದ್ನೋ ಅದೆಲ್ಲ ನಿಜ ಆಗ್ತಿದೆ. Romi is just perfect for me. ಆ ಐದು ವರ್ಷ ಶಶಿ ಅಂತ ಗೂಬೆ ಜೊತೆ ಹೇಗಿದ್ದೆ ನಾನು ಅನ್ನಿಸ್ತಿದೆ. ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟೆ ಅಷ್ಟು ವರ್ಷಗಳನ್ನು. ಹೋಗ್ಲಿ ಬಿಡು, ನೀನು ಹೇಗಿದ್ದೀಯಾ? ನಂದು ಅದೇ ಏರಿಳಿತ ಇಲ್ಲದ ಜೀವನ ಆಗಿದೆ ಕಣೆ. ಶ್ರವಣ್ ಕೂಡ ಬೇಗ ಮದುವೆ ಆಗೋಣ ಅಂತಿದ್ದಾನೆ. ಮೋಸ್ಟ್ಲಿ ಇನ್ನು ಎರಡು ಮೂರು ತಿಂಗಳಲ್ಲಿ ಮದುವೆ ಆಗ್ಬಿಡ್ತೀವಿ. ನೀನು ಇಲ್ಲಿಗೆ ಬಂದ್ಬಿಡೆ ಲಾಸ್ಯ. ರೋಮಿಗೆ ಹೇಳಿ ನಿನಗೆ ಒಂದು ಇಲ್ಲಿ ಕೆಲಸ ಕೊಡಿಸ್ತೀನಿ. ಅವನದೇ ಏನೇನೋ ವ್ಯವಹಾರಗಳಿವೆ, ನಾನು ನೀನು ಆರಾಮಾಗಿರ್ಬೋದು. ಅಯ್ಯೋ ಇಲ್ಲಪ್ಪ, ನಾನು ಶ್ರವಣ್ಣ ಬಿಟ್ಟು ಬರಲ್ಲ, ನನಗೆ ನಿನ್ನಷ್ಟು ಧೈರ್ಯನೂ ಇಲ್ಲ. ಓಕೆ ಓಕೆ ಲಾಸ್ಯ. ರೋಮಿ ನಾನು ಅಂದುಕೊಂಡಿದ್ದಕ್ಕಿಂತ ತುಂಬ ರಿಚ್ ಕಣೆ, ಎಷ್ಟು ಬೇಕಾದರೂ ದುಡ್ಡು ಕೊಡ್ತಾನೆ. ಆ ಶಶಿ ತರಹ ಜಿಪುಣ ಅಲ್ಲ. ಯಾಕೆ ಆ ಜುಜ್ಬಿ ದುಡ್ಡಿಗೋಸ್ಕರ ಸುಮ್ಮನೆ ಕೆಲಸಕ್ಕೆ ಹೋಗ್ತಿದ್ಯಾ, ಕೆಲಸ ಬಿಟ್ಬಿಡು ಅಂತಿದ್ದಾನೆ. ಅದಕ್ಕೆ ನಾನು ಬಿಟ್ಬಿಡೋಣ ಅನ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ಅವನು ನನ್ನ ಮದುವೆ ಮಾಡ್ಕೊಳ್ಳೋ ಯೋಚನೆಯಲ್ಲೂ ಇದ್ದಾನೆ. ಅವನು ಮದುವೆ ಆಗೋಣ ಅಂದರೆ ದೂಸರ ಮಾತೇ ಆಡದೆ ಹ್ಞೂ ಅಂದ್ಬಿಡ್ತೀನಿ, ಅಥವಾ ನಾನೇ ಕೇಳ್ಬಿಡ್ತೀನಿ. ಹಾಗೆ ಮಾಡೋ ಸ್ನೇಹ, ಲೈಫ್ ಸೆಟ್ಲಾಗುತ್ತೆ. ಓಕೆ ಕಣೆ, ಮತ್ತೆ ಕಾಲ್ ಮಾಡ್ತೀನಿ, ಬಾಯ್. ಸ್ನೇಹ ಅಷ್ಟು ಖುಷಿಯಾಗಿ ಇದ್ದುದನ್ನು ಕಂಡು ಲಾಸ್ಯಾಳಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಆಗಿದ್ದು ಸುಳ್ಳಲ್ಲ. ಅವಳಿಗೂ ಸ್ನೇಹಾಳ ಬಳಿ ಹೋಗುವ ಆಸೆ, ಆದರೆ ಅವಳಿಗೆ ತನ್ನ ಪ್ರೀತಿಯ ಶ್ರವಣನ್ನ ಬಿಟ್ಟಿರುವುದು ಮಾತ್ರ ಸಾಧ್ಯವಿರಲಿಲ್ಲ. ಗೌರಿ ಅನು ಮನೆಗೆ ಬಂದಾಗ ಅವರು ಗುದ್ದಿದ್ದ ಬೈಕ್ ಅವರ ಮನೆಯ ಮುಂದೆ ಬಂದು ನಿಂತಿತ್ತು. ಅದನ್ನ ನೋಡಿ ಆಶ್ಚರ್ಯದಿಂದ ಇಬ್ಬರು ಒಳಗೆ ಬಂದ್ರು. ಆ ಬೈಕ್ ಸವಾರ ಯಾರು? ಅವನಿಗೆ ಅಂಬುಜ ಅವರ ಮನೆಗೆ ಬಂದಿರ್ಬೋದು. ನೋಡೋಣ ಮುಂದಿನ ಸಂಚಿಕೆಯಲ್ಲಿ.